ಇದ್ದೇ ಇದೆ ಅಣ್ಣ. ಈಗ ಮಠ ಮಾಡಿ ಮಂಜುನಾಥ ಮಾಡೋಕೆ ಮೂರು ವರ್ಷ ಆಯಿತು. ಮಂಜುನಾಥ ಎದ್ದೇಳು ಮಂಜುನಾಥಗೂ ಮತ್ತು ನಮ್ಮ ranganayaka ಒಂದು almost two thousand nine and two thousand twenty four fifteen years ಆಯಿತು. ಫಿಫ್ಟೀನ್ ಇಯರ್ಸ್ ಗ್ಯಾಪ್ ಆಗಿದೆ. ಆದ ನಂತರ ಮತ್ತೊಮ್ಮೆ ಥಿಯೇಟ್ರಲ್ಲಿ ನಗುವಿನ ಪ್ರದರ್ಶನಗಳು, ರೋಮಾಂಚನದ ಪ್ರದರ್ಶನಗಳು, ವಿಶೇಷ ಕಥೆಯ ಕ್ರಿಯೇಟಿವಿಟಿ ಪ್ರದರ್ಶನಗಳು ಲಭ್ಯವಿದೆ.
ಗುರು ಸರ್, ಟ್ರೈಲರ್ ಅಬ್ಸರ್ವ್ ಮಾಡಿದಾಗ ತುಂಬ ಕ್ಲೋಸಪ್ ಶಾಟ್ಸ್ ಇದೆ ಸರ್, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅಂತ ಅನಿಸುತ್ತೆ.
ನಿಜ
ಸೊ ಅದ್ರ ವಿಶೇಷ ಏನಾದರೂ ಇದೆಯಾ ಸರ್ ಹೆಂಗೆ?
ಇದು ಖಂಡಿತವಾಗಿರುತ್ತೆ, ಖಂಡಿತ. ಟೆಕ್ನಿಷಿಯನ್ಗೆ ಒಂದು ಶಾಟ್ ಇಡಬೇಕು ಅಂದರೆ ಪ್ರತಿ ಶಾಟು ನಾನೇ ಡಿಸೈನ್ ಮಾಡೋದು ನಮ್ಮ ಚಿತ್ರಕ್ಕೆ. ಕ್ಲೋಸಪ್ ಯಾಕೆ ಅಂತಂದರೆ, ಈಗ ನಾನು ನೀವು ಈಗ ನೀವು ಪತ್ರಕರ್ತರು, ನೀವೆಲ್ಲ ಓಕೆ, ದೂರದಲ್ಲಿ ಕೂತಿದ್ದೀರಿ. ಆತ್ಮೀಯತೆ ಅದು ನಾನು ಜೋಕ್ ಮಾಡಿದಾಗ ಆಡಿಯನ್ಸ್ ಜೊತೆ ಆ ಆತ್ಮೀಯತೆ ಫ್ಯಾಕ್ಟರ್ ಅಂತ ಏನು ಕರಿತೀವಿ, ಅದು ಬೆಳಿಬೇಕು ಅಂದರೆ ಕ್ಲೋಸಪ್ಪಲ್ಲೇ ಸಾಧ್ಯ. ಕಾಮಿಡಿಗೆ ತರಬೇಕಾದಾಗ ಅವನಿಗೆ ಕಚಗುಳಿ ಇಡಬೇಕಾದ್ರೆ ಅವ್ನು ಕ್ಲೋಸಪ್ಪಲ್ಲಿ ಅವ್ನ ಕಾಮಿಡಿಯನ್ನು ಕೊಡಬೇಕಾಗತ್ತೆ. ಲಾಂಗ್ ಶಾಟಲ್ಲಿ ಯಾರೋ ಅಲ್ಲೇನೋ ಜೋಕ್ ಮಾಡೋದು ನಂಗೆ ಗೊತ್ತಾಗಲ್ಲ. ಲಾಂಗ್ ಶಾಟ್ಗೂ ಕಾಮಿಡಿಗೂ ಸಂಬಂಧ ಇಲ್ಲ. ಅದನ್ನು ಹೋಮೋಜಿನಿಟಿ ಫ್ಯಾಕ್ಟರ್ ಅಂತ ಕರಿತೀವಿ. ಸಿನಿಮಾದ ಗ್ರಾಮರ್ಗಳು ನಾನು ಏನು ಮೂವತ್ತೆಂಟು ವರ್ಷ ಕಲ್ತಿದ್ದೀನಿ, ಅದು ಸ್ಕೂಲೇ ನಡೆಸ್ತೀನಿ, ಯಾರು ಬಂದರೆ ಬೇಕಾದ್ರೆ ತಿಳ್ಕೊಬಹುದು. ಇದನ್ನು ನಾನು ಕೇಳ್ತಾರೆ ಯಾಕೆ ಕ್ಲೋಸಪ್ಪು ಇದು ಅಂತ. ವೈಡ್ ಇಟ್ಟು ಮಾತ್ರಕ್ಕೆ ಒಳ್ಳೆ ಚಿತ್ರ ಅಲ್ಲ ಸರ್, ವೈಡ್ ಎಲ್ಲಿ ಇಡಬೇಕು? ಕಣ್ಣಿನ ಲೆನ್ಸ್ ಏನು ಸರ್? ನಾರ್ಮಲ್ ಲೆನ್ಸ್ ಅಂತ ಕರಿತೀವಿ. ಕಣ್ಣಿನ lens fifty M M. Fifty M M lens ಅಂದರೆ ಕಣ್ಣು ಏನು ಕಾಣುತ್ತೋ ಹಾಗೆ ಕಾಣಬೇಕು. ಮಿಡ್ಡು ಮತ್ತು ಕ್ಲೋಸ್ ಫಾರ್ಮೆಟ್ಟು ಇಲ್ಲಿನ ಅಂಡರ್ ಡೆವಲಪ್ಡ್ ಕಂಟ್ರೀಸ್ಗೆ ಒಗ್ಗುವಂತಹ ಫಾರ್ಮೆಟ್ಟು. ಸಿನಿಮಾಸ್ಕೋಪ್ ಆಗಲಿ ವೈಡ್ ಪೆನರಮಿಕ್ ಅಲ್ಲ. ನೀವು ಕ್ಷಾಮ ತೋರಿಸುವಾಗ ಅದನ್ನು ಕ್ಲೋಸಪ್ಪಲ್ಲಿ ತೋರ್ಸೋಕ್ಕಾಗಲ್ಲ. ಒಂದು ದೊಡ್ಡ ಅಗಾಧವಾದ ಸಮುದ್ರ ತೋರಿಸುವಾಗ ಅದು ಕ್ಲೋಸಪ್ಪಲ್ಲಿ ತೋರ್ಸೋಕ್ಕಾಗಲ್ಲ, ರೈಟ್? ಅದನ್ನು ಅಗಾಧವಾಗಿ ತೋರಿಸ್ಬೇಕಾಗಿ ಬರುತ್ತೆ. ಅದಕ್ಕೆ ಏಯ್ಟ್ ಎಮ್ ಎಮ್ ಲೆನ್ಸ್ ತನಕ ಹೋಗ್ತೀವಿ ನಾವು, ಅಂದರೆ ಫಿಶ್ I lens ಅಂತ ಕರಿತೀವಿ, ಹಿಂಗಿರುತ್ತದು, ರೈಟ್? ಅದನ್ನು ಅಗಾಧತೆಯನ್ನು ಕಾಣಿಸ್ಬೇಕಾದಾಗ when comes to comedy, comedy is a very personal thing between the protagonist and the audience. ಅವನ ಜೊತೆ ಇಬ್ಬರನ್ನು ಕನೆಕ್ಟ್ ಮಾಡಬೇಕಾದ್ರೆ ಕ್ಲೋಸಪ್ಪಲ್ಲೇ ಪಂಚ್ ಹೊಡಿಬೇಕಾಗತ್ತೆ ನಾನು. ಮತ್ತು ನಮ್ಮ ಎಲ್ಲ ರೀತಿಯ ಕಾಮಿಡಿ ನಮ್ಮ ಕ್ಲೋಸ್ ಯಾರಿರ್ತಾರೆ ಅವ್ರ ಜೊತೆನೇ ವರ್ಕ್ ಆಗೋದು. ಬೇರೆಯವನವನವರು ಅಂದರೆ ತಲಾಟೆ ಅಂತೀವಿ. Think of it, it's a beautiful psychology. ತುಂಬ ಇದಿದೆ. ಇದರಲ್ಲಿ ವೈಡ್ ಅವಶ್ಯಕತೆ ಬೀಳಲಿಲ್ಲ. ಇಲ್ಲೇ ನಾನೇನು ಅರಮನೆ ತೋರಿಸ್ಬೇಕು, ಅರಮನೆ ಸೋಕ್ರೆ ನಗು ಬರಲ್ಲ. ನಾನು ಪ್ರತಿ ಕಡೆ ನಗಿಸ್ಬೇಕು ಅವ್ರನ್ನ, ಜ ಜನರನ್ನು ಅಂದರೆ ನೋಡುಗನನ್ನು ಚೆನ್ನಾಗಿ ನಗಿಸ್ಬೇಕು ಅಂದಾಗ ಅದು ಯಾವ ಫಾರ್ಮೆಟಲ್ಲಿ ಹೇಳಿದ್ರೆ ಆಡಿಯನ್ಸ್ಗೆ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ ಅನ್ನೋ ಕಾರಣಕ್ಕೆ ಹಾಗೆ. ಖಂಡಿತ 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 ಖಂಡಿತ.
ಇಲ್ಲ ಇಲ್ಲ, ಹಾಗಲ್ಲ ಹಾಗಲ್ಲ ಹಾಗಲ್ಲ. ಅದು ಇದು ಕಾಮಿಡಿಗೆ ತವಸನ ಇದಂತ ವಿಚಾರ ಹೇಳ್ತೀನಿ. ಒಬ್ಬ ಬರ್ತಾನೆ, ಅವನ್ನ ಪೆದ್ದ ಅಂತ ಕರ್ಕೋಬೋದು. ಹಾಂ, ಅವನು ಬರ್ತಾನೆ, ಇಲ್ಲ ಇಲ್ಲ, ಇವತ್ತಿನ ಚಿಕ್ಕ ಹುಡುಗರು ನಾಳೆ ಕಾಲೇಜಿಗೆ ಬಂದಾಗ ಅವ್ರು ನೋಡಿ ಮುಂದೆ ಹದಿನೈದು ಇಪ್ಪತ್ತು ವರ್ಷದ ನಂತರ ನಾನು ಪ್ರಸ್ತುತ ಇರ್ತೀನಿ, ಮಾರ್ಕೆಟಲ್ಲಿ ಇರ್ತೀನಿ ಅಂತ ಪ್ರೂವ್ ಮಾಡೋಕೆ ಮಾಡಿದ ಮಠನ. ಮಠ ಮಾಡಿದ್ದಕ್ಕೆ ಇಷ್ಟು ಲಾಜಿಸ್ಟಿಕ್ಸ್ ಹೇಳಬಲ್ಲೆ, ಸ್ಕ್ರಿಪ್ಟ್ ಸ್ಟ್ರಾಟಜೀಸ್ ಹೇಳಬಲ್ಲೆ. ಇವತ್ತು ಸ್ಕ್ರಿಪ್ಟ್ ಸ್ಟ್ರಾಟಜಿ ಲಾಜಿಸ್ಟಿಕ್ಸ್ ಅಂದರೆ ಏನು ಅಂತ ಕೇಳುವಂಥ ಪ್ರಸಂಗ ಇದೆ ಬರ್ತಿರೋ ಕಥೆಗಳು ನೋಡಿದಾಗ. ಸೊ ಅವೆಲ್ಲ ಅರಿವಿಟ್ಕೊಂಡು ಮಾಡಿರೋವಂಥದ್ದು ಸರ್ ತಿಳುವಳಿಕೆ. ಎಸ್, ಅವತ್ತು ನನ್ನ ಆಡಿಯನ್ಸನ್ನು ಕ್ರಿಯೇಟ್ ಮಾಡ್ಕೋತೀನಿ. ಅವ್ರು ಪ್ರತಿ ವರ್ಷ ರಿನ್ಯೂ ಮಾಡ್ತೀನಿ ನಾನು. ಪಿ ಯು ಸಿಗೆ ಬರ್ತಾನೆ, ಎಸ್ ಎಲ್ ಸಿ ಬಂದಾಗ ಮಠ ನೋಡ್ತಾನೆ. ಒಂದ್ರೆ ಒಂದು ವರ್ಗ ನೋಡಿದ್ರಲ್ಲ ಮುಗ್ದೋಯ್ತಲ್ಲ, ನಾ ನಾನು ಅವ್ರು ಮತ್ತೆ ಪ್ರತಿ ವರ್ಷ ನೋಡ್ತಾರೆ. ಅದನ್ನು ಕ್ಲಾಸಿಕ್ ಮಾಡಿ ಕಟ್ಟಿ ಹಾಕ್ಬಿಟ್ಟಿದ್ದೀನಿ. ಅದು ಸ್ಟ್ರಾಟಜಿಕ್ಕಾಗಿ ಮಾಡಿರೋದು, ಪವಾಡ ಅಲ್ಲ.
ಸರ್, ನಿಮ್ಮ ಟ್ರೈಲರಲ್ಲಿ ಸಾಕಷ್ಟು ನೀವು ಹೇಳ್ದೆ ಆಗಲೇ ಆಗಲೇ ಹೇಳ್ದಾಗೆ ಕಾಲು ಎಳೆಯೋದು, ಕುಚೋದ್ಯ, ಸುಮ್ಮನೆ ಒಂದು ನಗ್ಸೋದಕ್ಕೆ ಮಾಡೋದಕ್ಕೆ ಅಂತ ಹೇಳಿದ್ರಿ.
ಹ್ಞೂ
ಈ ನಿಮಗೆ ಈ ಕಾಂಟ್ರವರ್ಸಿಗಳಿಗೆ ಕೌಂಟ್ರು ಕೊಡೋದು ಮತ್ತು ನಿಮಗೆ ಕಾಂಟ್ರವರ್ಸಿ ಮೇಲೆ ಹೇಳ್ಕೋದು ನಿಮಗೇನು ಹೊಸದೇನಲ್ಲ, ನೀವು ಅದಕ್ಕೆ ಕೊಡ್ತಾ ಇರ್ತೀರಿ ಮತ್ತೆ ಮತ್ತೆ. ಯಾಕೆಂದ್ರೆ ಇಲ್ಲಿ ಬಂದಾಗ ರೀಸೆಂಟಾಗಿ ಕೂಡ ನೀವು ಏನು ಶ್ರುತಿ ಹರಿಹರನ್ ವಿಚಾರದ ಮಾತಾಡಿದ್ರಿ, ಮೀಟು ಬಗ್ಗೆ ಮಾತಾಡಿದ್ರಿ, ಆಮೇಲೆ ಬಿಗ್ ಬಾಸ್ ಶ್ರುತಿ ಅವ್ರು ಅಲ್ಲ ಇದು ಅಂತೇಳಿ ಕ್ಲಾರಿಫೈ ಕೊಟ್ರಿ, ಅಲ್ಲೂ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೊಂಡ್ರಿ. ಇದೆಲ್ಲವೂ ನೀವು ಸಿನಿಮಾಗೋಸ್ಕರ ಮಾಡೋ ಗಿಮಿಕ್ಕ ಅಥವಾ ನಿಮ್ಗೆ ಅದೊಂಥರ ಏನೋ ಕುಚೋದ್ಯಕ್ಕೆ ಮಾಡ್ತಾ ಹೋಗ್ತೀರಾ ಅಂತ, ಸಿನಿಮಾ ಗಿಮಿಕ್ ಆಗಿರ್ಬೋದು ಗೆಲ್ಲೋದಕ್ಕೆ?
ಸರ್, ಅದ್ರ ಜೊತೆಗೆ ಇವಾಗ ನೀವು ಹೇಳಿದ್ರಿ ಟಾಂಟ್ ಕೊಡ್ತಾ ಇದೀವಿ ನಾವು ಅಂತ ಹೇಳಿದ್ರಿ. ಸೊ ಅದನ್ನ ಸೋಷಿಯಲ್ ಮೀಡಿಯಾಗಳಿದಾವೆ ಅಥವಾ ವೇದಿಕೆಗಳು ಸುಮಾರು ಇದಾವೆ, ಸಿನಿಮಾಗಳ ಮೂಲಕನೇ ಆ- ಆ ನಟರಿಗೆ ಅಥವಾ ನಟಿಯರಿಗೆ ಟಾಂಟ್ ಕೊಡ್ಬೇಕು ಅಂತ ಯಾಕೆ? ಇದು ಕೂಡ ಒಂದು ಲೆಕ್ಕದಲ್ಲಿ ನಮಗ್ ಅನ್ಸ್ತಾ ಇದೆ ಪ್ರಚಾರಕ್ಕೋಸ್ಕರ ಮಾಡ್ತಾ ಇದ್ದೀರಾ, ನಿಮ್ಮ ಸಿನಿಮಾ ರೀಚ್ ಆಗ್ಲಿ ಅಂತ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. ಏನು?
ಫೇಸ್ಬುಕ್ ಆರ್ಕಟ್ ಇಂದ ಶುರುವಾಗಿ ಫೇಸ್ಬುಕ್ ಬಂದಿದ್ದು ಇತ್ತೀಚೆಗೆ. ನಾವು ಪತ್ರಿಕೆ ಆ್ಯಡ್ಗಳ ಮಠಕ್ಕೆ ನಾನು ಆ್ಯಡ್ಗಳನ್ನ ಕ್ರಿಯೇಟ್ ಮಾಡಿದ್ನಲ್ಲ, ಅದು ನೋಡಿದ್ರೋ ಇಲ್ಲೋ ಗೊತ್ತಿಲ್ಲ ತಾಯಿ, ನಿಮ್ಮ ಏಜ್ಗೆ ಸ್ಟಡಿ ಮಾಡಿ. ಮಠದ ಪತ್ರಿಕಾ ಜಾಹೀರಾತುಗಳು ಅಂತ ಇಲ್ಲ, ನನ್ನ ವಾಟ್ಸಪ್ ಇದೆ ಕಳಿಸ್ಕೊಡ್ತೀನಿ. ಪೇಪರ್ ಆ್ಯಡು ಕನ್ನಡ ಚಿತ್ರರಂಗದ ಪೋಸ್ಟರ್ಗಳಿಗೆ ಧ್ವನಿಯನ್ನು ಕೂರಿಸೋ ಮಾಂತ್ರಿಕ guruprasad ಅಂತ ಉಪೇಂದ್ರ ಅವರು ನನಗೆ ಅಪ್ರಿಷಿಯೇಟ್ ಮಾಡಿದ್ರು. ಅವ್ರು ಪ್ರಚಾರ ಅದ್ಭುತವಾಗಿ ಮಾಡ್ತಿದ್ರು. Upendra sir it's a wonderful technician. ಅವರು ನನಗೆ ಹೇಳಿದರು, ಎಲ್ಲ ಬಂದರೆ ರೀ ಏನು ರೀ ಪೇಪರ್ ಆ್ಯಡ್ನ ನಾವು ಕಾಯೋಂಗೆ ಮಾಡಾಕ್ಬಿಟ್ರಲ್ರಿ ಅಂತ. ನಾವು ಅವಾಗಲೇ ಮಾಡ್ಕೊಂಬಂದ್ಬಿಟ್ಟಿದ್ದೀವಿ ಅದನ್ನು, ಆಯಿತಾ. ಈಗ ಈಗ ಸೋಷಿಯಲ್ ನೆಟ್ವರ್ಕ್ ಇದೆ ಅಂತಂದರೆ ಪ್ರತಿಯೊಬ್ಬನೂ ಜರ್ನಲಿಸ್ಟ್ ಈಗ ಆತಂಗೆ ಅನ್ಸುತ್ತೆ ಬರೀತಾನೆ ಬರೀತಾನೆ. ನಾನು ಅಪ್ಪು ಸರ್ಗೆ ಕನ್ನಡ ಪಾಠ ಹೇಳಿದ್ದೀನಿ, ಅಗ್ರಿಮೆಂಟ್ ಇದೆ, ಮೆಂಟರ್ ಟು ಪುನೀತ್ ರಾಜ್ಕುಮಾರ್ ಅಂತಿದೆ ನನ್ನ ಹತ್ರ ಇದೆ. ಅದಕ್ಕೆ ನಂಗೆ ಒಳ್ಳೆ ಪೇಮೆಂಟು ಕೊಟ್ಟಿದ್ದಾರೆ, ಅದು ಇದೆ. ಸುವರ್ಣ ಸಂಸ್ಥೆ ಕನ್ನಡದ ಕೋಟ್ಯಾಧಿಪತಿ ಅಂತ ಕಾರ್ಯಕ್ರಮದಲ್ಲಿ ಒಬ್ಬ ಕಾಮೆಂಟ್ ಹಾಕೋನು ಒಬ್ಬ ಹಾಕ್ತಾನೆ, ಅವನು ಜರ್ನಲಿಸ್ಟು. ಕರ್ನಾಟಕ ರತ್ನಗೆ ಇವನು ಕನ್ನಡ ಹೇಳ್ಕೊಟ್ಟಿದ್ದಾನ ಅಂದ್ಬಿಟ್ಟು ನಾನು ಕೆಟ್ಟದಾಗ ಬೈತಾನೆ.
ಈ ವರ್ಗವೂ ಇದೆ, ಅದರ ಇವು ನಮಗಿದೆ. ಸೊ ವರ್ಗ ಅಂದರೆ ಎಲ್ಲರೂ ಸಮಾನ ಮನಸ್ಕರೇ ಇದನ್ನು ಮೆಚ್ಚಿ, ಓ ಈತ ಒಂದು ಒಳ್ಳೆ ಏಮ್ ಇಟ್ಕೊಂಬಂದ, ಈತ ಹತಾಶೆ ಪ್ರೇಕ್ಷಕನಾಗಿ ನಾನು ಮಾಡಿ ತೋರಿಸ್ತೀನಿ ಅಂತ ಬಂದ ಮಾಡ್ದ ಅಂತ ಅಪ್ರಿಷಿಯೇಟ್ ಮಾಡಿ ಬೆನ್ ತಟ್ಟೋದಿಲ್ಲ. ಕಾಲಿಳೆಯ ಪ್ರಯತ್ನಗಳು. ಇವನು ಊಟಕ್ಕಿಲ್ಲದೆ ರೋಡಿಗೆ ಬಂದಿನ ಆನಂದಪಟ್ಟು ಎಣ್ಣೆ ಹೊಡೆಯುವಂಥ ಪ್ರಸಂಗಗಳೇ ಜಾಸ್ತಿ. ನಾವು ಅದನ್ನು ಮೀರಿದ್ದೀವಿ, ಮಾಡಿ ತೋರಿಸ್ತೀವಿ. I think I answered you.
sir ಇಲ್ಲಿ
Answer ಸಿಕ್ತಾ? ಬೇಗ ಅರ್ಥ ಮಾಡ್ಕೊಂಡು ಕಲ್ತ್ಕೊಳ್ಳಮ್ಮ.
ಸರ್ ಇಲ್ಲಿ ಮಧು ಅಂತ.
ಅಲ್ಲ ಸಿನಿಮಾ ನೋಡಿ, ನಿಮ್ಮ ಅದಕ್ಕೆ ಉತ್ತರ ಅದೇ ಅದೇ ಉತ್ತರ ತಾಯಿ.
ಅಲ್ಲ, ಡೈರೆಕ್ಟ್ ಆಗಿ ಟಾಂಟ್ ಕೊಡ್ಬೋದಲ್ಲ ಸರ್? ಈಗ ಕೆಲವು ಸೆಲೆಬ್ರಿಟಿಗಳೆಲ್ಲ ನಮ್ಗೇನ್ ಅನ್ಸುತ್ತೆ ಅದನ್ನ.
ಸಜೆಷನ್ ಬೇಡ, ಸಜೆಷನ್ ಬೇಡ. ನಿಮ್ಮ ಪ್ರಶ್ನೆ ನಿಮ್ಮ ಪ್ರಶ್ನೆ ಸಜೆಷನ್ ಬೇಡ ತಾಯಿ. ಬೇಕಿದ್ರೆ ನಾನು ಫೋನ್ ಮಾಡಿ ಕ ನಾನು ಸ್ಕ್ರಿಪ್ಟ್ ಮಾಡಕ್ಕೆ ನೀನೇ ಬಾಮ್ಮ ಅಂತ ಕರೆದು ಕೋಟಿ ಕೊಟ್ಟು ಕರೆಸ್ತೀನಿ. ನೀವು ಬೇಡ ನನಗೆ. ಕೇಳಪ್ಪ ಇಲ್ಲಿ, ಸಿಂಪಲ್ ಥಿಂಗ್, ಟಾಂಟ್ ಕೊಡೋದು ಇನ್ನೊಂದು ಮತ್ತೊಂದು. ನಾನು ಹುಟ್ಟಿದಾಗ ನನ್ನ ಕೈಯಲ್ಲಿ ಆಯುಧ ಇರಲಿಲ್ಲ. ಮೊಟ್ಟ ಮೊದಲ ಆಯುಧ ನಾನು ದುಡ್ದಿದ್ದು ಮಠ, ಅದರ ಪ್ರೇಕ್ಷಕರೇ ನನ್ನ ಆಯುಧ. ಎದ್ದೇಳು ಮಂಜುನಾಥ ಇನ್ನೊಂದು ಆಯುಧ, ಓಕೆ, ranganayaka ಇನ್ನೊಂದು ಆಯುಧ. ನನ್ನ ಕೈಲಿರೋದು ಮಾಧ್ಯಮವನ್ನು ಆಯುಧ ಬಳಸ್ಕೊಳ್ಳೋದು ಬುದ್ಧಿವಂತಿಕೆನೇ ಹೊರತು ಸೋಷಿಯಲ್ ಅಂತ ಮಾರ್ಕ್ ಜುಕರ್ಬರ್ಗ್ ಮಾಡಿದ್ದಾನಲ್ಲ, ಮಾಡೋವರೆಗೂ ಯಾರು ಕಾಯಲಿಲ್ಲ, ಇವ್ರು ಮಾಡಲಿಲ್ಲ, ಅವ್ನು ಮಾಡ್ದ ಅಂದ್ಬಿಟ್ಟು ತಗೊಂಡ್ಬಿಟ್ಟು ಎಲ್ಲರನ್ನು ಬೈದ್ಬಿಟ್ರೆ ನಾನು ದೊಡ್ಡವನು. ನೋ ನೋ ನೋ, ಬೈದೊಂದು ದೊಡ್ಡವನಲ್ಲ, ಸಾಧಿಸ್ತೊಂದು ದೊಡ್ಡವನು. Yes, yeah, I think answer.
sir Madhu
ಇನ್ನೇನೋ ಇದೆಯಾ? ಅರ್ಥ ಆಗ್ಲಿಲ್ವಾ?
ಸರ್ ಇಲ್ಲಿ ಈಗ ಒಂದಷ್ಟು ಜನರಿಗೆ ಟಾಂಟ್ ಕೊಡೋದು ಅಥವಾ ಯಾರ ಬಗ್ಗೆನೋ ಒಂದು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟು ಅನ್ನೋದು ಒಂದು ಒಂದಷ್ಟು ವಿಷಯ ಬಂತು, ಅದಕ್ಕೆ ನೀವು ಉತ್ತರ ಕೊಡ್ತಾ ಇದ್ದೀರಾ.
ಅರ್ಥ ಮಾಡಿಸ್ಲಾ? ಯಾ ಪ್ಲೀಸ್.
ಇಲ್ಲಿ ನೀವು ಏನು ಹೇಳಬೇಕು ಅನ್ನೋದು ಮಾತ್ರ ಸಿನಿಮಾದಲ್ಲಿ ಇದೆಯಾ, ಪ್ರೇಕ್ಷಕನಿಗೆ ಏನು ಕೊಡ್ಬೋದು ಅನ್ನೋದು ಇದೆಯಾ ಅಂತ?
ಇಲ್ಲ ಇಲ್ಲ ಅಣ್ಣ, ಫಸ್ಟು ಸಿನಿಮಾ ಇದೆ. ಸಿನಿಮಾ ನನ್ನ ಮಾಧ್ಯಮ ಅನ್ನೋದಕ್ಕೆ ಆ ಮಾಧ್ಯಮನ ನಾನು ದುರ್ಬಳಕೆ ಮಾಡ್ಕೋತೀನಿ. ನಾನು ಆ ಥರ ಆ ಥರ ಚೀಪ್ ಐಡಿಯಾಲಜೀಸ್ ನನಗಿಲ್ಲ. ಸಿನಿಮಾ ಅಂದರೆ ಅದು ಎಂಟರ್ಟೈನ್ಮೆಂಟ್ ಆಡಿಯನ್ಸ್ಗೆ ಬೇಸಿಕ್. ಮತ್ತು ಸಾಮಾಜಿಕ ಜವಾಬ್ದಾರಿ ಏನು ಅಂದರೆ ಆ ಕಥೆಯನ್ನು ತುಂಬ ಗಂಭೀರವಾಗಿ ಹೇಳುವಂಥ ಪರಿಸ್ಥಿತಿಯಲ್ಲಿ, ತಲುಪಿಸೋ ಸ್ಥಿತಿಯಲ್ಲಿ ಅದನ್ನು ತುಂಬ ಸ್ಟ್ರಿಕ್ಟಾಗಿ ನಗಿಸ್ತೇನೆ ಹೇಳುವಂಥದ್ದು ಡಾಕ್ಯುಮೆಂಟೇಷನ್ ಆಗುತ್ತೆ. ಡಾಕ್ಯುಮೆಂಟೇಷನ್ ಉದ್ದೇಶ ಅಲ್ಲ. ನಾನು ಏನು ಹೇಳಬೇಕು ಅಂತೀನೋ, ಯಾರಿಗೂ ಟಾಂಟ್ ಕೊಡಬೇಕು ಅಂತೀನಿ, ಇನ್ನವ್ರಿಗೆ ಕೊಡಬೇಕು, ಅದಕ್ಕೋಸ್ಕರ ಇದನ್ನು ಬಳಸ್ಕೋತೀರಿ. ನೋ ನಾನು ನನ್ನ ಆಯುಧ ಇದೆ, ಕೈಯಲ್ಲಿ ಲಾಠಿ ಇದೆ ಅಷ್ಟೇ. ಎಲ್ರಿಗೂ ಹೊಡ್ಕೊಂಬಂದಿದ್ದೀನಿ ಅಂತಲ್ಲ. ನೀವು ನೋಡಿ ಸಿನಿಮಾ ನೋಡಿ ಗೊತ್ತಾಗತ್ತೆ ಅದೆಲ್ಲ ತುಂಬ ಚಿಕ್ಕದು. ಎಸ್, ನನ್ನ ಓಕೆ, ಒಂದೇ ಒಂದು ಸಿನಿಮಾದಲ್ಲಿ ನಾನು ಸಾಕಿ ಬೆಳೆಸಿದ ಹುಡುಗ ಒಂದು ಡೈಲಾಗ್ ಹೊಡಿತಾನೆ, ಅವನು ಬಿದ್ದ ಅಂತ ನಿಮಗೆಲ್ಲ ಗೊತ್ತಿರ್ಬೇಕು, ಖಂಡಿಸ್ಬೇಕಿತ್ತು. ಒಬ್ಬ ಪಾಪ ಅವ್ನು ಬಂದು ಮಾಡ್ತೇನೆ ಅಂತ ನೀವು ಯಾರು ಖಂಡಿಸ್ಲೇ ಇಲ್ಲ. ಇದನ್ನು ಕೇಳಿ ನನ್ನ. ಓಕೆ, ಹೇಳಿ ಹೇಳಿ ಸರ್.
ಗುರು ಸರ್, ಒಂದು ರೀಕಾಲ್ಗೆ ಹೊಟ್ಟೋಗ್ತೀನಿ. ಒಂದು ಕಡೆ ಬರ್ದಿರ್ತೀರಿ ನೀವು, ಕನ್ನಡಾಂಬೆಯ ಋಣ ತೀರ್ಸೋದಕ್ಕೆ ನಾನೊಂದು ಹತ್ತು ಕನ್ನಡ ಸಿನಿಮಾಗಳನ್ನ ಮಾಡ್ತೀನಿ, ಆಮೇಲೆ.